ಇಸ್ರೇಲ್ ಹಾಗೂ ಇರಾನ್ ನಡುವಿನ ಸಂಗ್ರಾಮ ಧಗಧಗಿಸೋದಕ್ಕೆ ಶುರುವಾಗಿದೆ. ಶತ್ರು ರಾಷ್ಟ್ರವನ್ನ ಸಂಹಾರ ಮಾಡಿಯೇ ಸಿದ್ಧ ಅಂತ ಎರಡು ರಾಷ್ಟ್ರಗಳು ಜಿದ್ದಿಗೆ ಬಿದ್ದಿವೆ. ಯುದ್ಧ ಭೂಮಿಯಲ್ಲಿ ಸಿಲುಕಿರೋ ಕನ್ನಡಿಗರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಇಸ್ರೇಲ್ ಮತ್ತು ಇರಾನ್ ಯುದ್ಧ ಆತಂಕ ಸೃಷ್ಟಿಸ್ತಿದೆ. ದಿನೇ ದಿನೇ ಯುದ್ಧದ ತೀವ್ರತೆ ಜೋರಾಗ್ತಿದೆ. ನೀವು ದಾಳಿ ಮಾಡಿದ್ರೆ ನಾವು ಪ್ರತಿದಾಳಿ ನಡೆಸ್ತೇವೆ ಅಂತ ಎರಡೂ ದೇಶಗಳು ಹಠಕ್ಕೆ ಬಿದ್ದಿವೆ. ಇದರಿಂದಾಗಿ ಎರಡೂ ರಾಷ್ಟ್ರಗಳಲ್ಲಿ ನರಕ ಸೃಷ್ಟಿಯಾಗಿದೆ. ಮಿಸೈಲ್ಗಳು ಆರ್ಭಟಿಸ್ತಿವೆ, ಬಾಂಬುಗಳು ಅಬ್ಬರಿಸ್ತಿವೆ. ಇಸ್ರೇಲ್ ಕಡೆಯಿಂದ ಒಂದು ಮಿಸೈಲ್ ಇರಾನ್ ಮೇಲೆ ಬಿದ್ರೆ ಇರಾನ್ ಕಡೆಯಿಂದ ಒಂದು ಮಿಸೈಲ್ ಇಸ್ರೇಲ್ ಮೇಲೆ ಬೀಳುತ್ತಿದೆ. ಇರಾನ್ ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾ ಇರೋ ಇಸ್ರೇಲ್ ಇರಾನನ್ನ ಪುಡಿಗಟ್ಟಲೇಬೇಕು ಅಂತ ನಿರ್ಧಾರ ಮಾಡಿದೆ. ಇಸ್ರೇಲನ್ನ ಸರ್ವನಾಶ ಮಾಡಬೇಕು ಅಂತ ನಿರ್ಧಾರ ಮಾಡಿರೋ ಇರಾನ್ ತನ್ನ ಬಳಿ ಇರೋ ಅಸ್ತ್ರಗಳನ್ನೆಲ್ಲ ಪ್ರಯೋಗ ಮಾಡ್ತಿದೆ. ಯಹೂದಿ ರಾಷ್ಟ್ರವನ್ನ ಜಗತ್ತಿನ ಭೂಪಟದಿಂದಲೇ ಅಳಿಸಬೇಕು ಅಂತ ತೀರ್ಮಾನ ಮಾಡಿಕೊಂಡಿದೆ. ಇಸ್ರೇಲ್ ಇರಾನ್ ನಡುವೆ ಬೆಂಕಿ ಯುದ್ಧ. ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಕಾಣ್ತಾ ಇರೋದು ಬರೀ ಬೆಂಕಿ. ಇರಾನ್ ಇಸ್ರೇಲ್ಗೆ ಬೆಂಕಿ ಇಟ್ರೆ ಇಸ್ರೇಲ್ ಇರಾನ್ಗೆ ಬೆಂಕಿ ಇಡ್ತಿದೆ. ಇರಾನ್ ಮತ್ತು ಇರಾನ್ಗೆ ಬಲ ಒದಗಿಸೋದೇ ಗ್ಯಾಸ್ ಫೀಲ್ಡ್ ಮತ್ತು ಆಯಿಲ್ ಫೀಲ್ಡ್ಗಳು. ಅವುಗಳನ್ನ ಧ್ವಂಸ ಮಾಡಿದ್ರೆ ಆಯಾ ರಾಷ್ಟ್ರಗಳನ್ನ ದುರ್ಬಲಗೊಳಿಸಬಹುದು ಅಂತ ಎರಡೂ ರಾಷ್ಟ್ರಗಳು ಅಂದ್ಕೊಂಡಿವೆ. ಇದೇ ತಂತ್ರವನ್ನ ಮೊದಲು ಇಸ್ರೇಲ್ ಫಾಲೋ ಮಾಡಿತ್ತು. ಇರಾನ್ನ ಟೆಹರಾನ್ನಲ್ಲಿರೋ ಆಯಿಲ್ ರಿಫೈನರಿ ಮೇಲೆ ದಾಳಿ ಮಾಡಿತು. ಮಳೆ ಸುರಿಸೋ ಹಾಗೆ ಮಿಸೈಲ್ಗಳನ್ನ ಸುರಿಸಿತು. ಇದರಿಂದಾಗಿ ಇಡೀ ಆಯಿಲ್ ರಿಫೈನರಿಗೆ ಬೆಂಕಿ ಹೊತ್ಕೊಂಡು ಸುಟ್ಟು ಭಸ್ಮವಾಯಿತು. ಇಸ್ರೇಲ್ ಈ ರೀತಿ ಮಾಡಿದ್ಮೇಲೆ ಇರಾನ್ ಕೂಡ ಸಿಡಿದೇಳಿತು. ಇಸ್ರೇಲ್ನ ಹೈಫಾ ನಗರದ ಮೇಲೆ ದಾಳಿ ಮಾಡಿತು. ಅಲ್ಲಿರೋ ಆಯಿಲ್ ರಿಫೈನರಿಗೆ ಬೆಂಕಿ ಹಚ್ಚಿ ಪ್ರತೀಕಾರ ತೀರಿಸಿಕೊಳ್ತು. ಇಸ್ರೇಲ್ ಮತ್ತು ಇರಾನ್ ಯುದ್ಧಕ್ಕೆ ಈ ಬೆಂಕಿ ಯುದ್ಧ ಮುನ್ನುಡಿ ಬರೆದಿತ್ತು. ಟೆಹರಾನ್ನಿಂದ ಪಲಾಯನ ಮಾಡಿದ ಒಂದೂವರೆ ಕೋಟಿ ಮಂದಿ. ಅಮೆರಿಕ ದಾಳಿ ಮಾಡಬಹುದು ಅನ್ನೋ ಭೀತಿಗೆ ಇರಾನ್ ರಾಜಧಾನಿ ಟೆಹರಾನ್ ಅನ್ನ ಬಿಟ್ಟು ಅಲ್ಲಿರೋ ಜನರು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ರಸ್ತೆಗಳೆಲ್ಲ ತುಂಬೋಗಿವೆ, ಎಲ್ಲೆಡೆಯೂ ಟ್ರಾಫಿಕ್ ಜಾಮ್ ಆಗೋಗಿದೆ. ಅಷ್ಟರ ಮಟ್ಟಿಗೆ ಟೆಹರಾನ್ ನಗರದಿಂದ ಜನರು ಕಾಲ್ಕೀಳ್ತಾ ಇದ್ದಾರೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ರಸ್ತೆಯಲ್ಲಿ ನಿಂತ್ಕೊಂಡಿರೋ ದೃಶ್ಯಗಳನ್ನ ನೋಡಿದ್ರೆ ಯಾರಿಗೇ ಆಗ್ಲಿ ಒಂದು ಬಾರಿ ಮೈ ಜುಮ್ಮೆನ್ನುತ್ತೆ. ಟೆಹರಾನ್ ನಗರ ಬಹುತೇಕ ಖಾಲಿಯಾಗಿದೆ. ಅಮೆರಿಕಾದ ವಾರ್ನಿಂಗ್ನಿಂದ ಎಚ್ಚೆತ್ತುಕೊಂಡಿರೋ ಜನರು ಬೇರೆಡೆಗೆ ಹೋಗಿ ಜೀವ ಕಾಪಾಡಿಕೊಳ್ಬೇಕು ಅಂತ ಒದ್ದಾಡ್ತಾ ಇದ್ದಾರೆ.
ಬಂಕರ್ ಸೇರಿದ ಖಮೇನಿ, ಬಂಕರ್ನಿಂದಲೇ ಇಸ್ರೇಲ್ಗೂ ಅಮೆರಿಕಕ್ಕೂ warning. Iran supreme leader Khamenei ಬಂಕರ್ನಲ್ಲಿ ಅವಿತುಕೊಂಡಿದ್ದು ಇಸ್ರೇಲ್ ಪಡೆಗಳು ಹುಡುಕಾಡುತ್ತಿವೆ. ಮತ್ತೊಂದು ಕಡೆ ಇರಾನ್ ರಾಜಧಾನಿ ಟೆಹರಾನ್ ಇದೀಗ ನಲುಗಿ ಹೋಗಿದ್ದು, ಇರಾನ್ ಸೇನೆಯಿಂದ ನುಗ್ಗಿ ಬರುತ್ತಿರುವ ಕ್ಷಿಪಣಿಗಳು ಒಂದೊಂದಾಗಿ ಎಲ್ಲವನ್ನೂ ನಾಶ ಮಾಡಿ ಹಾಕುತ್ತಿವೆ. ಈ ಸಮಯದಲ್ಲೇ ಇಸ್ರೇಲ್ ವಿರುದ್ಧ ಕೂಡ ಭಾರೀ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಲು ಈಗ ಇರಾನ್ ಸಕಲ ಸಿದ್ಧತೆ ನಡೆಸಿದೆ ಎಂಬ ಸುದ್ದಿ ಇನ್ನಷ್ಟು ಭಯ ಮೂಡಿಸಿದೆ. ಇದೀಗ ರಣಾಂಗಣಕ್ಕೆ ಖಮೇನಿ ಎಂಟ್ರಿ ಕೊಟ್ಟಿದ್ದು ಯುದ್ಧದ ತೀವ್ರತೆ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದಂತಿದೆ. ಇರಾನ್ ಶರಣಾಗಲ್ಲ, ಇಸ್ರೇಲ್ ದೊಡ್ಡ ತಪ್ಪು ಮಾಡಿದೆ. ಇಸ್ರೇಲ್ ಅಮೆರಿಕ ವಿರುದ್ಧ ಸಿಡಿದೆದ್ದ ಖಮೇನಿ. ಬಂಕರ್ನಿಂದಲೇ ಸಂದೇಶ ರವಾನಿಸಿರುವ ಅಯಾತೊಲ್ಲಾ ಖಮೇನಿ ಅಮೆರಿಕಕ್ಕೂ ಇಸ್ರೇಲ್ಗೂ ಎಚ್ಚರಿಕೆ ನೀಡಿದ್ದಾರೆ. ಇರಾನ್ ಮೇಲೆ ದಾಳಿ ಮಾಡುವ ಮೂಲಕ ಇಸ್ರೇಲ್ ತಪ್ಪು ಮಾಡಿದೆ. ಈ ದಾಳಿಗೆ ಇಸ್ರೇಲ್ ಸೂಕ್ತ ಬೆಲೆ ತೆರಲಿದೆ. ಯಹೂದಿಗಳ ವಿರುದ್ಧದ ಹೋರಾಟಕ್ಕೆ ಸದಾ ಸಿದ್ಧ, ಮುಂದೊಂದು ದಿನ ಬಲವಾದ ಪೆಟ್ಟು ನಿಶ್ಚಿತ ಎಂಬ ಖಡಕ್ ಸಂದೇಶ ರವಾನಿಸಿದ್ದಾನೆ ಅಯಾತೊಲ್ಲಾ ಖಮೇನಿ. ಇಸ್ರೇಲ್ನಲ್ಲಿ ಸಿಲುಕಿರುವ ಕನ್ನಡಿಗರು ಬಂಕರ್ನಲ್ಲಿ ಸೇಫ್, ನಾಳೆಯೇ ತಾಯ್ನಾಡಿಗೆ. ಇಸ್ರೇಲ್ ಇರಾನ್ ಯುದ್ಧ ಭೂಮಿಯಲ್ಲಿ ಸಿಲುಕಿರುವ ಭಾರತೀಯರ ರಕ್ಷಣಾ ಕಾರ್ಯಕ್ಕೆ ವಿದೇಶಾಂಗ ಇಲಾಖೆ ಪ್ರಯತ್ನ ಮಾಡುತ್ತಿದೆ. ಹಾಗೆ ಸಿಲುಕಿದವರ ಪೈಕಿ ಕನ್ನಡಿಗರೂ ಹಲವು ಮಂದಿ. ದಕ್ಷಿಣ ಕನ್ನಡ ಜಿಲ್ಲೆ ಮೂಡುಬಿದ್ರೆ ನಿವಾಸಿ ಅಮಿತ್ ಕೋಟ್ಯಾನ್ ಕೂಡ ಇಸ್ರೇಲ್ನ ರನಾನಾ ಎಂಬ ಪ್ರದೇಶದಲ್ಲಿ ಸಿಲುಕೊಂಡಿದ್ದಾರೆ. ಕ್ಷಿಪಣಿ ದಾಳಿಯನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.
ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ, ಮುಂಚೆ ಕೂಡ ಆಗಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು ಎಂಟು ಗಂಟೆ ನಂತರ ಇಲ್ಲಿ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಆ, ಒಂದು ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಮ ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಹಾಗೆ ಐದು ನಿಮಿಷ ಐದು ಹತ್ತು ನಿಮಿಷ ನಮಗೆ ಟೈಮ್ ಕೊಡ್ತಾರೆ ನಮಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರಲ್ಲಿ ಹೋಗಿ ಕೂತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ, ನಮಗೆ ಸೂಚನೆ ಕೊಡ್ತಾರೆ, ನೀವು ಹೋಗಿ ರಿಟರ್ನ್ ಹೋಗ್ಬೋದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ.
ಇಸ್ರೇಲ್ನಲ್ಲಿರುವ ಕನ್ನಡಿಗರಿಗೆ ಬಂಕರ್ ವ್ಯವಸ್ಥೆ ಮಾಡಲಾಗಿದೆ. ಟೆಲ್ ಅವೀವ್ನ ಹೋಟೆಲ್ನಲ್ಲಿ ಬಂಕರ್ ವ್ಯವಸ್ಥೆಯಾಗಿದೆ. ಸೈರನ್ ಮೊಳಗುತ್ತಲೇ ಬಂಕರ್ಗೆ ದೌಡಾಯಿಸಿದ್ದಾರೆ. ಇರಾನ್ನಲ್ಲಿ ಗೌರಿಬಿದನೂರು ತಾಲೂಕಿನ ಅಲಿಪುರದ ನೂರ ಐದು ಜನರು ಸಿಕ್ಕಾಕೊಂಡಿದ್ದಾರೆ. ಹದಿನೈದು ಮೆಡಿಕಲ್ ವಿದ್ಯಾರ್ಥಿಗಳು, ಐವತ್ತು ಧಾರ್ಮಿಕ ವಿದ್ಯಾರ್ಥಿಗಳು, ನಲವತ್ತು ಜನರೂ ಇದ್ದಾರೆ. ಆದಷ್ಟು ಬೇಗ ಭಾರತಕ್ಕೆ ಕರೆತರುವಂತೆ ಕೇಂದ್ರ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ.
ಅಲ್ಲಿ ಇದುವರೆಗೂ ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. ಅಲ್ಲಿಂದ ಸೇಫ್ ಇಕ್ಕಿದ್ದಾರೆ, ಹೋಮ್ಗೆ ತಗೊಂಡೋಗಿದ್ದಾರೆ ಅಲ್ಲಿಂದ ಟೆಹರಾನಿಂದ. ಇವಾಗೇನು ಟೆನ್ಷನ್ ಏನಿಲ್ಲ. ಆದರೆ ಬಟ್ಟು ಅಲ್ಲಿ ಇರೋದಕ್ಕೆ, ಅಲ್ಲಿ ನಡೀತಾ ಇರೋದಕ್ಕೆ ನಮಗೆ ಸ್ವಲ್ಪ ಭಯ ಆಗ್ತಾಯಿದೆ.
ಭಯ ಇದೆ.
ಅನಿವಾಸಿ ಭಾರತೀಯ ಸಮಿತಿ ಉಪಾಧ್ಯಕ್ಷೆ ಆರತಿ ಕೃಷ್ಣ ಕೆಲವೊಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ತೈಲ ಸಂಗ್ರಹ ಹೆಚ್ಚಿಲ್ಲದ ಕಾರಣಕ್ಕೆ ಹೆಚ್ಚು ದೂರ ಸ್ಥಳಾಂತರ ಮಾಡಲಾಗ್ತಿಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲದ ಕಾರಣಕ್ಕೆ ಯಾರನ್ನೂ ಸಂಪರ್ಕ ಮಾಡಲಾಗ್ತಿಲ್ಲ ಎಂದಿದ್ದಾರೆ.
ಇನ್ನೂ ದೂರ ಕರ್ಕೊಂಡು ಹೋಗೋಕ್ಕೆ ಅಲ್ಲಿ ಕೂಡ ತುಂಬ ಸಮಸ್ಯೆಗಳಿದ್ದಾವೆ, ತುಂಬ ಫ್ಯೂಯಲ್ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಶಿಫ್ಟ್ ಮಾಡಬೇಕು. ಅದಕ್ಕೆ ಸದ್ಯದಲ್ಲಿ ಅವರು ಸೇಫಾಗಿದ್ದಾರೆ, ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲೂ ಇದ್ದಾರೆ. ನಿನ್ನೆ ರಾತ್ರಿ ತನಕ ಟಚಲ್ಲಿದ್ದರು, ಆಮೇಲೆ ಸ್ವಲ್ಪ ನಮಗೆ ಸಂಪರ್ಕ ಆಗ್ತಾ ಇಲ್ಲ, because ಅಲ್ಲಿ ಲೈನ್ಸ್ ಎಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ.
ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆಯೇ ಅರ್ಮೇನಿಯಾದಿಂದ ಭಾರತದತ್ತ ಒಂದು ಟೀಮ್ ಪ್ರಯಾಣ ಬೆಳೆಸಿದೆ. ಮಧ್ಯರಾತ್ರಿ ಎರಡು ಗಂಟೆ ಹೊತ್ತಿಗೆ ನವದೆಹಲಿ ತಲುಪಲಿದೆ ವಿಮಾನ. ಹಾಗೆ ಹಂತ ಹಂತವಾಗಿ ಭಾರತೀಯರನ್ನ ಶಿಫ್ಟ್ ಮಾಡುವ ಕೆಲಸ ಆಗ್ತಿದೆ. Bureau report, news eighteen Kannada.
ಕಳೆದ ಮೂರ್ನಾಲ್ಕು ದಿನದಿಂದ ಅಬ್ಬರಿಸಿದ ವರುಣದೇವ ಕೊಂಚ ರೆಸ್ಟ್ ಕೊಟ್ಟಿದ್ದಾನೆ. ಎಲ್ಲಾ ಕಡೆ ಮಳೆ ಅಬ್ಬರ ತಗ್ಗಿದ್ದು ನೆರೆ ನಿಂತ ಊರಲ್ಲೀಗ ನರಕ ದರ್ಶನ ಆಗೋದಕ್ಕೆ ಶುರುವಾಗಿದೆ.
ಮಳೆ ಮಳೆ ಮಳೆ, ಇಡೀ ಕರುನಾಡನ್ನೇ ತೊಯ್ದು ತೊಪ್ಪೆ ಮಾಡಿದ್ದ ಮಳೆರಾಯ ಕೊಂಚ ಸೈಲೆಂಟ್ ಆಗಿದ್ದಾನೆ. ಮೂರ್ನಾಲ್ಕು ದಿನದಿಂದ ಬಿಟ್ಟು ಬಿಡದೆ ಸುರಿದ ಮಳೆ ನಿಧಾನಕ್ಕೆ ತಗ್ಗೋದಕ್ಕೆ ಶುರುವಾಗಿದೆ. ಕಳೆದೊಂದು ವಾರದಿಂದ ಸೂರ್ಯನ ಮುಖವನ್ನೇ ನೋಡದಂತಾಗಿದ್ದ ಜನಕ್ಕೆ ಸೂರ್ಯನ ದರ್ಶನವಾಗ್ತಿದೆ. ಮಳೆಯೇನೋ ನಿಂತಿದೆ, ಆದ್ರೆ ಮಳೆಯಿಂದ ಸೃಷ್ಟಿಯಾಗಿರೋ ಅವಾಂತರಗಳು ಮಾತ್ರ ಕಮ್ಮಿ ಆಗ್ತಿಲ್ಲ. ನೆರೆ ತಗ್ಗಿದ ಊರಲ್ಲೀಗ ನರಕ ದರ್ಶನವಾಗ್ತಿದೆ. ಉಡುಪಿ ಜಿಲ್ಲೆಯಲ್ಲಿ ಮಳೆರಾಯ ಸೃಷ್ಟಿಸಿದ ಅವಾಂತರಗಳು ಒಂದೆರಡಲ್ಲ. ಮೂರ್ನಾಲ್ಕು ದಿನ ಸುರಿದ ಮಳೆಯಿಂದಾಗಿ ಸೌಪರ್ಣಿಕಾ ನದಿ ಉಕ್ಕಿ ಹರಿದಿದೆ. ಇದರ ಪರಿಣಾಮ ನದಿ ಪಾತ್ರದ ಗ್ರಾಮಗಳಾದ ನಾವುಂದ, ಬಡಾಕೆರೆ, ಚಿಕ್ಕಳ್ಳಿ, ಪಡುಕೋಣೆ, ಮರವಂತೆ ಭಾಗದಲ್ಲಿ ಎತ್ತ ಕಣ್ಣಾಯಿಸಿದ್ರೂ ನೀರೇ ಕಾಣ್ತಿತ್ತು. ಮಹಾಮಳೆಯ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ನಿಧಾನಕ್ಕೆ ನೆರೆ ತಗ್ಗೋದಕ್ಕೆ ಶುರುವಾಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ಭಾರೀ ಮಳೆಯಾಗ್ತಿರೋದ್ರಿಂದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣದಲ್ಲಿರೋ ಗೋಕಾಕ್ ಫಾಲ್ಸ್ ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿದೆ. ನಿರಂತರ ಮಳೆಯಿಂದಾಗಿ ಘಟಪ್ರಭಾ ನದಿ ಉಕ್ಕಿ ಹರಿಯುತ್ತಿದ್ದು ಗೋಕಾಕ್ ಫಾಲ್ಸ್ಗೆ ಮತ್ತೆ ಜೀವಕಳೆ ಬಂದಿದೆ. ನೂರ ಎಪ್ಪತ್ತು ಅಡಿ ಮೇಲಿಂದ ಧುಮ್ಮಿಕ್ಕೋ ಜಲರಾಶಿ ನೋಡೋದಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ಕೇರಳದ ವಯನಾಡಿನಲ್ಲಿ ಮುಂಗಾರು ಮಳೆ ಅಬ್ಬರಿಸಿ ಬೊಬ್ಬಿರಿಯುತ್ತಿದೆ. ಇದರ ಪರಿಣಾಮ ಮೈಸೂರು ಜಿಲ್ಲೆಯ ಹೆಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿರುವ ಕಬಿನಿ ಜಲಾಶಯ ತುಂಬಿ ತುಳುಕ್ತಿದೆ. ಡ್ಯಾಂನಿಂದ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬಿಡಲಾಗ್ತಿದ್ದು ನದಿ ಪಾತ್ರದ ಜನರಿಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ.
ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕರ್ಜಿಕೊಪ್ಪ ಬಳಿ ಮಳೆ ಗಾಳಿಗೆ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿದೆ. ಕ್ಯಾಂಟರ್ ಮೇಲೆ ಮರ ಬಿದ್ದ ಪರಿಣಾಮ ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು ಸಾಗರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರಿನಲ್ಲಿ ಒಂದು ತಿಂಗಳ ಹಿಂದಷ್ಟೇ ನಿರ್ಮಾಣಗೊಂಡಿದ್ದ ರಸ್ತೆ ಕುಸಿದು ಹೋಗಿದೆ. ಶಿವಮೊಗ್ಗ ಚಿತ್ರದುರ್ಗ ಮಾರ್ಗವಾಗಿ ನಿರ್ಮಿಸಿದ್ದ ರಸ್ತೆಯನ್ನ ಸಂಸದ ಬಿವೈ ರಾಘವೇಂದ್ರ ಇತ್ತೀಚೆಗಷ್ಟೇ ಉದ್ಘಾಟನೆ ಮಾಡಿದ್ರು. ಆದ್ರೀಗ ಇದೇ ರಸ್ತೆ ಕುಸಿದು ಹೋಗಿದೆ. ಚಿಕ್ಕಮಗಳೂರು ತಾಲೂಕಿನ ಕಂಚಿನಕಲ್ ದುರ್ಗಾ ಗ್ರಾಮದಲ್ಲಿ ಬಿರುಗಾಳಿ ಆರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಹತ್ತಾರು ಮರಗಳು ಧರಾಶಾಹಿಯಾಗಿದ್ದು ಹಲವು ಲೈಟ್ ಕಂಬಗಳು ನೆಲಕಚ್ಚಿವೆ. ವಿದ್ಯುತ್ ಸಂಪರ್ಕ ಕಟ್ಟಾಗಿರೋದ್ರಿಂದ ಕರೆಂಟ್ ಇಲ್ಲದೆ ಜನ ಪರದಾಡುತ್ತಿದ್ದಾರೆ. ದಾವಣಗೆರೆಯಲ್ಲಿ ಮಳೆ ಸೃಷ್ಟಿಸಿರೋ ಅವಾಂತರಗಳು ಒಂದೆರಡಲ್ಲ. ಮಳೆ ಜೊತೆಗೆ ಭಾರೀ ಬಿರುಗಾಳಿ ಬೀಸ್ತಿರೋದ್ರಿಂದ ಹರಿಹರ ತಾಲೂಕಿನ ಮಲೆಬೆನ್ನೂರು ಪಟ್ಟಣದ ಟಿಪ್ಪು ನಗರ, ಗುಳದಳ್ಳಿ ಕ್ಯಾಂಪ್ನಲ್ಲಿ ಹಲವಾರು ಲೈಟ್ ಕಂಬಗಳು ನೆಲಕಚ್ಚಿವೆ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಯಿಂದಾಗಿ ಬೆಳಗಾವಿಯಲ್ಲಿ ಅವಾಂತರಗಳ ಮೇಲೆ ಅವಾಂತರ ಸೃಷ್ಟಿಯಾಗ್ತಿದೆ. ಮನೆ ಮುಂದೆ ನಿಲ್ಲಿಸಿದ್ದ ಕಾರಿನ ಮೇಲೆ ಬೃಹತ್ ಮರಬಿದ್ದ ಪರಿಣಾಮ ಇಡೀ ಕಾರು ಜಖಮ್ಮಾಗಿದೆ. ಇನ್ನು ಕಲಬುರಗಿಯಲ್ಲಿ ಧಾರಾಕಾರ ಮಳೆಯಾಗ್ತಿದ್ದು ಭೀಮಾ ನದಿ ಅಬ್ಬರಕ್ಕೆ ಯುವಕನೊಬ್ಬ ಕೊಚ್ಚಿ ಹೋಗಿದ್ದಾನೆ. ಗಾಣಗಾಪುರದ ದತ್ತನ ದರ್ಶನಕ್ಕೆ ಬಂದಿದ್ದ ಖಜೂರಿ ಗ್ರಾಮದ ಲಕ್ಷ್ಮೀಕಾಂತ ಸ್ನಾನ ಮಾಡೋದಕ್ಕಂತ ನೀರಿಗೆ ಇಳಿದಾಗ ಕೊಚ್ಚಿ ಹೋಗಿದ್ದ. ಹೀಗಾಗಿ ಶೋಧ ಕಾರ್ಯ ನಡೆಸಿದ ಅಗ್ನಿಶಾಮಕ ಸಿಬ್ಬಂದಿ ಮೃತದೇಹ ಪತ್ತೆ ಮಾಡಿದ್ದಾರೆ. ಒಟ್ನಲ್ಲಿ ಮುಂಗಾರು ಮಳೆ ಅಬ್ಬರ ನಿಧಾನಕ್ಕೆ ತಗ್ಗಿದ್ರೂ ಅವಾಂತರಗಳು ಮಾತ್ರ ನಿಲ್ತಿಲ್ಲ. Bureau report, news eighteen.
ದೇವರನಾಡಲ್ಲಿ ಕೊಲೆ ಆರೋಪಿ ದರ್ಶನ್ ಪ್ರತ್ಯಕ್ಷರಾಗಿದ್ದಾರೆ. ಜೈಲಿನಿಂದ ಹೊರಬಂದ್ಮೇಲೆ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಾ ಇದ್ದು, ಪತ್ನಿ ಜೊತೆ ವಿಶೇಷ ಪೂಜೆ ನೆರವೇರಿಸಿದ್ದಾರೆ.
ಹಿಂದೆಲ್ಲ ದರ್ಶನ್ ಅಂದ್ರೆ ರಗ, ದರ್ಶನ್ ಅಂದ್ರೆ ಬಿಲ್ಡರ್, ಹೋದಲ್ಲಿ ಬಂದಲ್ಲಿ ಜೈ ಜೈ ಅನ್ನೋ ಪಟಾಲಮ್ಮೆ ಇರತ್ತೆ ಅನ್ನೋ ಮಾತಿತ್ತು. ಆದ್ರೀಗ ಇದೇ ದರ್ಶನ್ ಕಂಪ್ಲೀಟ್ ಆಗಿ ಬದಲಾದಂತೆ ಕಾಣ್ತಿದೆ. ಆಗೊಮ್ಮೆ ಈಗೊಮ್ಮೆ ದರ್ಶನ ಕೊಡ್ತಿರೋ ದರ್ಶನ್ ಪಕ್ಕಾ ಫ್ಯಾಮಿಲಿ ಮ್ಯಾನ್ ಆಗಿದ್ದಾರೆ. ಕೊಲೆ ಕೇಸ್ನಲ್ಲಿ ಜೈಲಿಂದ ಹೊರ ಬಂದ ಮೇಲಂತೂ ಗಂಡನನ್ನ ಸೆರಗಲ್ಲಿ ಕಟ್ಕೊಂಡಿರೋ ವಿಜಯಲಕ್ಷ್ಮಿ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಮನೆ ಮಠ, ಸಂಸಾರ, ದೇವ್ರು ದಿಂಡ್ರು ಅಂತ ಹತ್ತಾರು ದೇವಸ್ಥಾನ ಸುತ್ತಾಕ್ತಿದ್ದಾರೆ. ಡೆವಿಲ್ ಸಿನಿಮಾ ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿರೋ ದರ್ಶನ್ ಕೇರಳದ ಸುಪ್ರಸಿದ್ಧ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ.
ಕೊಟ್ಟಿಯೂರು ಶಿವನ ಸನ್ನಿಧಿಯಲ್ಲಿ ಕಾಟೇರ ಪ್ರತ್ಯಕ್ಷ. ಕೇರಳ ದೇವರ ಮೊರೆ, ಮೇಲಿಂದ ಮೇಲೆ ಪೂಜೆ. ಕೊಲೆ ಕೇಸ್ನಿಂದ ಬೇಲ್ ಸಿಕ್ಕಿದ್ದೇ ಸಿಕ್ಕಿದ್ದು ದರ್ಶನ್ ದೈವ ಭಕ್ತರಾಗಿದ್ದಾರೆ. ಒಂದಲ್ಲ ಎರಡಲ್ಲ ಹತ್ತಾರು ದೇವಸ್ಥಾನ ರೌಂಡ್ಸ್ ಹಾಕಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಕೇರಳದ ಮಡಾಯಿಕಾವು ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಶತ್ರು ಸಂಹಾರ ಪೂಜೆ ನಡೆಸಿ ಹರಕೆ ಹೊತ್ತು ಬಂದಿದ್ರು. ಇದರ ಬೆನ್ನಲ್ಲೇ ಈಗ ಕೇರಳದ ಮತ್ತೊಂದು ದೇವಸ್ಥಾನದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಕೇರಳದ ಕೊಣ್ಣೂರು ಸಮೀಪದಲ್ಲಿರುವ ಕೊಟ್ಟಿಯೂರು ಶಿವ ದೇವಸ್ಥಾನ ಅಂದ್ರೆ ತುಂಬಾನೇ ಫೇಮಸ್. ಜೂನ್ ತಿಂಗಳಲ್ಲಿ ತೆರೆಯೋ ಈ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಬರ್ತಾರೆ. ಹೀಗಾಗಿ ದರ್ಶನ್ ಕೂಡ ಶಿವನ ಸನ್ನಿಧಿಗೆ ಹೋಗಿ ಪೂಜೆ ಸಲ್ಲಿಸಿದ್ದಾರೆ. ಭಾರತದ ಅತ್ಯಂತ ಪುರಾಣ ಹಾಗೂ ಪವಿತ್ರ ಕ್ಷೇತ್ರಗಳಲ್ಲಿ ಕೇರಳದ ಕೊಟ್ಟಿಯೂರು ಶಿವ ದೇವಸ್ಥಾನವೂ ಒಂದು. ದಕ್ಷಿಣ ಕಾಶಿ ಅಂತಾನೆ ಕರೆಸ್ಕೊಳ್ಳೋ ಈ ದೇವಸ್ಥಾನದ ಗರ್ಭಗುಡಿ ತೆರೆಯೋದು ವರ್ಷಕ್ಕೆ ಮೂವತ್ತು ದಿನ ಮಾತ್ರ. ಇದೇ ಸ್ಥಳದಲ್ಲಿ ದಕ್ಷ ಯಜ್ಞ ನಡೆದಿತ್ತು ಅನ್ನೋದು ಇಲ್ಲಿಯವರ ನಂಬಿಕೆ. ಜೂನ್ ಎಂಟರಿಂದ ಜುಲೈ ನಾಲ್ಕರವರೆಗೂ ಮಾತ್ರ ಈ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ. ವರ್ಷಕ್ಕೊಮ್ಮೆ ದರ್ಶನ ಕೊಡೋ ಭಗವಂತನ ದರ್ಶನಕ್ಕೆ ಪತ್ನಿ ವಿಜಯಲಕ್ಷ್ಮಿ, ಗೆಳೆಯ ಧನ್ವೀರ್ ಜೊತೆ ಹೋಗಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ ದರ್ಶನ್. ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದ ದರ್ಶನ್ಗೆ ವಿದೇಶಕ್ಕೆ ಹೋಗಲು ಅನುಮತಿ ಸಿಕ್ಕಿದೆ. ಫಾರಿನ್ನಲ್ಲಿ ಡೆವಿಲ್ ಸಿನಿಮಾದ ಶೂಟಿಂಗ್ ಮಾಡುವುದರಿಂದ ಜುಲೈ ತಿಂಗಳ ಮೊದಲ ವಾರದಲ್ಲಿ ವಿದೇಶಕ್ಕೆ ಹಾರಲಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ನಟ ದರ್ಶನ್ ಕನ್ವರ್ಲಾಲ್ನ ಲುಕ್ನಲ್ಲಿ ಕಾಣಿಸಿಕೊಳ್ತಿದ್ದು ಅಭಿಮಾನಿಗಳಲ್ಲಿ ಬೆಟ್ಟದಷ್ಟು ನಿರೀಕ್ಷೆ ಹುಟ್ಟಿಸಿದೆ. ಒಟ್ನಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಜೈಲಿಗೆ ಹೋಗಿ ಬಂದ ಮೇಲೆ ದರ್ಶನ್ ಕಂಪ್ಲೀಟ್ ಬದಲಾದಂತೆ ಕಾಣ್ತಿದೆ. Satish Kanakapura, film bureau, news eighteen.
Bulbul ಚಲುವೆ ರಚಿತಾ ರಾಮ್ಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಶುರುವಾದಂತೆ ಕಾಣ್ತಾ ಇದೆ. ಸಂಜು ವೆಡ್ಸ್ ಗೀತಾ ಸಿನಿಮಾ ತಂಡ ಕಂಪ್ಲೇಂಟ್ ಕೊಡ್ತಿದ್ದಂತೆ ಎರಡ್ ಸಾವಿರದ ಹದಿನೇಳರ ವಿವಾದಕ್ಕೆ ಮರುಜೀವ ಬಂದಿದೆ.
ರಚಿತಾ ರಾಮ್ ಗುಳಿಕೆನ್ನೆ ಚೆಲುವೆ, ಕನ್ನಡ ಚಿತ್ರರಂಗದ ಸ್ಟಾರ್ ನಟಿ. ಬುಲ್ಬುಲ್ ಮೂಲಕ ಎಂಟ್ರಿ ಕೊಟ್ಟು ಬಣ್ಣದ ಲೋಕದಲ್ಲಿ ಮಿಂಚಿದ ಡಿಂಪಲ್ ಕ್ವೀನ್. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದಿದ್ರೂ ನಟನೆ ಮೂಲಕವೇ ಸಿನಿ ಜಗತ್ತಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ದಶಕಗಳ ಕಾಲ ಹೀರೋಯಿನ್ ಆಗಿ ಬೆಳ್ಳಿ ತೆರೆಯನ್ನೇ ಆಳಿದ್ದಾರೆ. ಸದ್ಯ ಇದೇ ರಚಿತಾ ರಾಮ್ ಸಾಲು ಸಾಲು ಆರೋಪಗಳ ಸುಳಿಯಲ್ಲಿ ಸಿಲುಕಿದ್ದಾರೆ. ಶೂಟಿಂಗು ಬರಲಿಲ್ಲ, ಅಡ್ವಾನ್ಸ್ ಕೊಡ್ತಿಲ್ಲ, ರಚಿತಾ ರಾಮ್ ವಿರುದ್ಧ ಮತ್ತೊಂದು ಕಂಪ್ಲೇಂಟ್. ಸಂಜು ವೆಡ್ಸ್ ಗೀತಾ ಟೂ ಪ್ರಚಾರಕ್ಕೆ ರಚಿತಾ ರಾಮ್ ಬರ್ತಿಲ್ಲ, ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ನಿರ್ದೇಶಕ ನಾಗಶೇಖರ್, ನಟ ಶ್ರೀನಗರ ಕಿಟ್ಟಿ ಫಿಲಂ ಚೇಂಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಗಿದೆ. ಸಾಲು ಸಾಲು ಆರೋಪಗಳ ಸುರಿಮಳೆಗೈದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಬೆನ್ನಲ್ಲೇ ರಚಿತಾ ರಾಮ್ ವಿರುದ್ಧ ಫಿಲಂ ಚೇಂಬರ್ನಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಉಪೇಂದ್ರ ಅಭಿನಯದ ಉಪ್ಪಿ ರುಪ್ಪಿ ಚಿತ್ರದಲ್ಲಿ ನಟಿಸೋದಾಗಿ ರಚಿತಾ ಸೈನ್ ಹಾಕಿದ್ರಂತೆ. ಅಲ್ಲದೆ ಹದಿಮೂರು ಲಕ್ಷ ರೂಪಾಯಿ ಅಡ್ವಾನ್ಸ್ ಪಡ್ಕೊಂಡು ಶೂಟಿಂಗು ಬಾರದೆ ಸತಾಯಿಸ್ತಾ ಇದ್ದಾರಂತೆ. ಇದೇ ವಿಚಾರಕ್ಕೆ ನಿರ್ಮಾಪಕಿ ವಿಜಯಲಕ್ಷ್ಮಿ ಅರಸ್ ಬುಲ್ಬುಲ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಎಂಟು ವರ್ಷಗಳ ಹಿಂದೆಯೇ ಉಪೇಂದ್ರ ರಚಿತಾ ರಾಮ್ ನಟನೆಯಲ್ಲಿ ಉಪ್ಪಿ ರುಪ್ಪಿ ಸಿನಿಮಾ ಮೂಡಿ ಬರಬೇಕಿತ್ತು. ಇದೇ ಚಿತ್ರಕ್ಕೆ ಇಪ್ಪತ್ಮೂರು ಲಕ್ಷ ಸಂಭಾವನೆಗೆ ಕಮಿಟ್ ಆಗಿದ್ದ ರಚಿತಾ ಹದಿಮೂರು ಲಕ್ಷ ಅಡ್ವಾನ್ಸ್ ಪಡೆದಿದ್ರಂತೆ. ಎರಡು ಸಾವಿರದ ಹದಿನೇಳರಲ್ಲಿ ಚಿತ್ರತಂಡ ಬ್ಯಾಂಕಾಕ್ನಲ್ಲಿ ಶೂಟಿಂಗ್ ಮಾಡೋದಕ್ಕೆ ಪ್ಲಾನ್ ಮಾಡಿತ್ತು. ಈ ವೇಳೆ ಶೂಟಿಂಗ್ಗೆ ಬರೋದಾಗಿ ಒಪ್ಪಿಕೊಂಡ ರಚಿತಾ ಎಷ್ಟೇ ಬಾರಿ ಟಿಕೆಟ್ ಬುಕ್ ಮಾಡಿದ್ರೂ ಹೋಗಿರ್ಲಿಲ್ವಂತೆ. ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹದಿನೈದು ದಿನಗಳ ಕಾಲ ಆಟ ಆಡಿಸಿದ್ರಂತೆ. ಕೊನೆಗೆ ಹೀರೋ ಪೋರ್ಷನ್ ಶೂಟ್ ಮಾಡಿಕೊಂಡು ವಾಪಸ್ಸಾಗಿತ್ತು ಚಿತ್ರತಂಡ. ಇಷ್ಟಾದ್ರೂ ಅಡ್ವಾನ್ಸ್ ವಾಪಸ್ ಕೊಡದೆ ಸಂಪರ್ಕಕ್ಕೂ ಸಿಗದೆ ಸತಾಯಿಸಿದಾರಂತೆ. ಇದರಿಂದ ಸಿಟ್ಟಿಗೆದ್ದ ನಿರ್ಮಾಪಕಿ ಫಿಲಂ ಚೇಂಬರ್ಗೆ ದೂರು ಕೊಟ್ಟಿದ್ದಾರೆ. ರಚಿತಾ ರಾಮ್ನಿಂದ ನನಗೆ ಒಂದೂವರೆ ಕೋಟಿ ಲಾಸ್ ಆಗಿದೆ, ಅಲ್ಲದೆ ಕಾಂಟ್ಯಾಕ್ಟ್ಗೂ ಸಿಗದೆ ನಮ್ಮನ್ನ ಸತಾಯಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಒಟ್ಟಾರೆ ಕಾಂಟ್ರವರ್ಸಿ ಇಲ್ಲದೆ ಸ್ಯಾಂಡಲ್ವುಡ್ನಲ್ಲಿ ಯಶಸ್ಸಿನ ಉತ್ತುಂಗಕ್ಕೇರಿದ ರಚಿತಾ ರಾಮ್ ಇದೀಗ ಸಂಕಷ್ಟಗಳ ಸುಳಿಗೆ ಸಿಲುಕಿದ್ದಾರೆ. ನಿರ್ಮಾಪಕಿ ಆರೋಪಕ್ಕೆ ಬುಲ್ಬುಲ್ ಬೆಡಗಿ ಏನ್ ಕ್ಲಾರಿಟಿ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Satish Kanakapura, film bureau, news eighteen.
Bigg Boss ಮಾಜಿ ಸ್ಪರ್ಧಿ ಗೋಲ್ಡ್ ಸುರೇಶ್ ಮೇಲೆ ಲಕ್ಷ ಲಕ್ಷ ವಂಚಿಸಿದ ಆರೋಪ ಕೇಳಿ ಬಂದಿದೆ. ಕೆಲಸ ಮಾಡ್ಕೊಡ್ತೀನಿ ಅಂತ ಲಕ್ಷ ಲಕ್ಷ ಇಸ್ಕೊಂಡು ಉಂಡೆ ನಾಮ ಉಜ್ಜಿದ್ದಾರೆ ಅನ್ನೋ ಬಾಂಬ್ ಸ್ಫೋಟಗೊಂಡಿದೆ.
ಗೋಲ್ಡ್ ಸುರೇಶ್ ಬಿಗ್ ಬಾಸ್ನ ಬಂಗಾರದ ಮನುಷ್ಯ. ಕೆಜಿ ಕೆಜಿ ಬಂಗಾರ ಹಾಕೊಂಡು ಮಿರಮಿರ ಮಿಂಚೋ the show man. ಹಳ್ಳಿಯಿಂದ ಬರಿಗೈನಲ್ಲಿ ಬಂದಿದ್ದ ಸುರೇಶ್ ಇವತ್ತು ಕೋಟಿ ಕೋಟಿ ಒಡೆಯ. ಏನೂ ಇಲ್ಲದವರು ಸಹ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ಟವ. ಅದರಲ್ಲೂ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಗೋಲ್ಡ್ ಸುರೇಶ್ರ ಖದರ್ರೇ ಬೇರೆಯಾಗಿದೆ. ಸೆಲೆಬ್ರಿಟಿ ಲೆವೆಲ್ಗೆ ಮಿಂಚ್ತಾ ಇರೋ ಗೋಲ್ಡ್ ಸುರೇಶ್ಗೆ ಈಗ ಹೊಸ ಸಂಕಷ್ಟ ಶುರುವಾಗಿದೆ. ಲಕ್ಷ ಲಕ್ಷ ಹಣ ಪಡೆದು ಮೋಸ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಗೋಲ್ಡ್ ಸುರೇಶ್ ವಿರುದ್ಧ ಗೋಲ್ಮಾಲ್ ಆರೋಪ. ಹದಿನಾಲ್ಕು ಲಕ್ಷದ ಅಗ್ರಿಮೆಂಟ್ ಕೆಲಸ ಮಾಡದೆ ಕೈಕೊಟ್ಟ ಸುರೇಶ್. ಗೋಲ್ಡ್ ಸುರೇಶ್ ಅಂದ್ರೆ ಇಡೀ ಕರುನಾಡಿಗೆ ಗೊತ್ತಿರೋ ಮುಖ. ಕೋಟಿ ಕೋಟಿ ಒಡೆಯ ಬೇರೆ. ಮೈ ಮೇಲೆ ಹಾಕೋ ಬಂಗಾರಕ್ಕೆ ಕೋಟಿ ಕೋಟಿ ಹಣ ಹಾಕಿದ್ದಾರೆ. ಆದ್ರೆ ಇದೇ ಸುರೇಶ್ ವಿರುದ್ಧವೇ ಈಗ ಹನ್ನೊಂದು ಲಕ್ಷ ವಂಚಿಸಿದ ಆರೋಪ ಕೇಳಿ ಬರ್ತಿದೆ. ಎರಡು ಸಾವಿರದ ಹದಿನೇಳರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಮೈನುದ್ದೀನ್ ಅನ್ನೋರು ಕೇಬಲ್ ಚಾನೆಲ್ ಸೆಟಪ್ ಮಾಡೋದಕ್ಕೆ ಸುರೇಶ್ ಬಳಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಹದಿನಾಲ್ಕು ಲಕ್ಷಕ್ಕೆ ಒಪ್ಪಂದ ಆಗಿದ್ರಿಂದ ಮುಂಗಡವಾಗಿ ನಾಲ್ಕು ಲಕ್ಷ ಹಣ ಕೊಟ್ಟಿದ್ರು. ಆಮೇಲೆ ಹಂತ ಹಂತವಾಗಿ ಏಳು ಲಕ್ಷ ಕೊಟ್ಟಿದ್ದಾರೆ. ಬಹುತೇಕ ಹಣ ಕೈಗೆ ಸೇರಿದ್ರೂ ಕೆಲಸ ಮಾತ್ರ ಆಗಿಲ್ವಂತೆ. ಆಗೊಮ್ಮೆ ಈಗೊಮ್ಮೆ ಬಂದು ಅರ್ಧಂಬರ್ಧ ಕೆಲಸ ಮಾಡಿದ್ದು ಬಿಟ್ರೆ ಇವರ ಕೈಗೂ ಸಿಕ್ತಿಲ್ವಂತೆ.
ಈ ಚಾನೆಲ್ ಸ್ಟುಡಿಯೋ ಸೆಟಪ್ಗೆ ಹದಿನಾಲ್ಕು ಲಕ್ಷ ರೂಪಾಯಿ ಅಗ್ರಿಮೆಂಟ್ ಆಯಿತು. ನಾಲ್ಕು ಲಕ್ಷ ರೂಪಾಯಿ ಅಮೌಂಟು ಕ್ಯಾಶ್ ಕೊಟ್ಟಿದ್ದೀನಿ ರೀ ಹಂತ ಹಂತವಾಗಿ. ಇಷ್ಟೆಲ್ಲ ಮಾಡಿದ ನಂತರ ಅವ್ರು ಮತ್ತೆ ಬಂದಿಲ್ಲ. ಒಂದು ಕ್ಯಾಮ್ರಾ ಇಲ್ಲ, ಒಂದು ಟ್ರೈಪಾಡ್ ಇಲ್ಲ, ಒಂದು ಸಿಸ್ಟಮ್ ಇಲ್ಲ ಸರ್. ಸ್ವಲ್ಪ ಅದ್ ಸ್ವಲ್ಪ ದಿನದ ನಂತರ ನಾನು ಸುರೇಶ್ ಅವರಿಗೆ ಸಂಪರ್ಕ ಮಾಡೋಕ್ಕೂ ಹೋದೆ, ಬಟ್ ಯಾವುದೇ ರೀತಿ ಫೋನ್ ರೆಸ್ಪಾನ್ಸೇ ಆಗಲಿಲ್ಲ.
ಯಾವಾಗ ಹೇಳಿದಂತೆ ಕೆಲಸ ಆಗ್ಲಿಲ್ವೋ ನಮ್ಮ ಹಣ ವಾಪಸ್ ಕೊಡಿ ಅಂತ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಆಗ ಒಂದು ಲಕ್ಷ ಕೊಟ್ಟಿದ್ದು ಬಿಟ್ರೆ ಉಳಿದ ಹಣಕ್ಕೆ ಉಂಡೆನಾಮ ಉಜ್ಜಿದ್ದಾರಂತೆ. ಹಣ ಕೊಡುವಾಗ ಮಧ್ಯಸ್ಥಿಕೆ ವಹಿಸಿದ್ದ ಬಸವರಾಜ್ ಎಷ್ಟೇ ಟ್ರೈ ಮಾಡಿದ್ರೂ ಗೋಲ್ಡ್ ಸುರೇಶ್ ಮಾತ್ರ ಕೈಗೆ ಸಿಕ್ತಿಲ್ವಂತೆ.
ನಾವು ಎರಡು ಸಾವಿರದ ಹದಿನೇಳರಲ್ಲಿ ಮೈನುದ್ದೀನ್ ಚಾನಲ್ ಮಾಡ್ತೀವಿ ಅಂತ ಹೇಳಿದಾಗ ಸುರೇಶ್ ಅಣ್ಣವ್ರನ್ನ ನಾವು ಕರ್ಕೊಂಬಂದು ಇಲ್ಲಿ ವರ್ಕ್ ಮಾಡೋಕೆ ಇದು ಮಾಡಿದ್ವಿ. ಇದು ಏನು ಇಷ್ಟು ಡಿಲೇ ಆಯ್ತಂದ್ರೆ, ಈಗ ಎರಡು ಸಾವಿರ ಹದಿನೇಳರಲ್ಲಿ ವ್ಯವಹಾರ ಮಾಡಿದ ಮೇಲೆ ಅವ್ರು ನಮ್ಮ ಕಾಂಟ್ಯಾಕ್ಟ್ ಸಿಗಲಿಲ್ಲ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗೋಲ್ಡ್ ಸುರೇಶ್, ಎರಡ್ ಸಾವಿರದ ಹದಿನೆಂಟರಲ್ಲೇ ಎಲ್ಲ ಕ್ಲಿಯರ್ ಮಾಡಿದ್ದೇನೆ, ದಾಖಲೆ ಇದ್ರೆ ಕೊಡಲಿ ಎಂದಿದ್ದಾರೆ.
ನಾನು ತೆಗೆದುಕೊಂಡು ಇನ್ನುಳಿದ ಹಣ ಎಲ್ಲವನ್ನು ಅವರಿಗೆ ವಾಪಸ್ ಹಿಂತಿರುಗಿಸಿಕೊಟ್ಟಿದ್ದೀನಿ ನಾನು ಆಲ್ರೆಡಿ. ಇದು ನಡೆದದ್ದು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ. ಅವ್ರಿಗೆ ನಾನೇನು ಕೊಡಬೇಕಾಗಿತ್ತು ಅದನ್ನ ಎಲ್ಲವನ್ನು ತಲುಪಿಸಿ ಮುಗ್ದಾಗಿತ್ತು.
ಮೈನುದ್ದೀನ್ ಹೇಳೋ ಪ್ರಕಾರ ಗೋಲ್ಡ್ ಸುರೇಶ್ ಹತ್ತು ಲಕ್ಷ ಹಣ ಕೊಡೋದಿದೆ. ಆದ್ರಿದು ಸತ್ಯಾನ ಸುಳ್ಳ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. Vishwanath Hoogar, news eighteen, Raichur.
ಅದು ಸರ್ಕಾರದ ಗೃಹರಕ್ಷಕ ದಳದ ಕಚೇರಿ. ಅಲ್ಲಿ ತರಬೇತಿಗೆ ಅಂತ ಬರೋರಿಗೆ ಫುಲ್ ಟ್ರೈನಿಂಗ್ ಕೊಡ್ತಾ ಇದ್ರು. ಆದ್ರೆ ಟ್ರೈನಿಂಗ್ ಕೊಡೋದ್ ಬಿಟ್ಟು ಡಿಂಗು ಡಾಂಗು ಶುರು ಮಾಡಿದ್ದಾರೆ. ಅಲೆಲೆಲೆಲೆ, ಅದೇನ್ ಡ್ಯಾನ್ಸು, ಅದೇನ್ ಕುಣಿತ! ಒಬ್ರ ಕೈಕಾಲು ನಿಲ್ತಿಲ್ಲ, ಒಬ್ರೂ ಸರಿಯಾಗಿ ನಿಲ್ಲೋ ಸ್ಟೇಜ್ನಲ್ಲೂ ಇಲ್ಲ. ತಲೆಗೇರಿದ ಪರಮಾತ್ಮ ಅದ್ಹೇಗೆ ಕುಣಿಸ್ತಿದ್ದಾನೆ ನೋಡಿ. ಹುಡುಗ್ರ ಮಧ್ಯೆ ನಾನೇನು ಕಮ್ಮಿನಾ ಅಂತ ಈ ತಾಯಿ ಕೂಡ ಕುಣಿದಿದ್ದೇ ಕುಣಿದಿದ್ದು. ಮೈ ನೇಮು ಬಸಂತಿ, ನಾ ಸಿಂಗಲ್ ಸೇವಂತಿ ಅಂತಿದ್ದಂತೆ ಇಡೀ ರೂಮೇ ಶೇಕ್ ಆಗೋಕೆ ಶುರುವಾಗಿದೆ. ಗೃಹರಕ್ಷಕ ದಳ ಸಿಬ್ಬಂದಿಯ ತರಬೇತಿ ಹೆಸರಲ್ಲಿ ಭರ್ಜರಿಯಾಗಿ ಗುಂಡು ತುಂಡಿನ ಪಾರ್ಟಿ ಮಾಡಿದ್ದಾರೆ. ಬೆಣ್ಣೆ ಬಸಂತಿ ಡ್ಯಾನ್ಸ್, ಎಣ್ಣೆ ಪಾರ್ಟಿಯಲ್ಲಿ ಬಿಂದಾಸ್. ಇವರೆಲ್ಲ ಯಾರೋ ಹಾದಿ ಬೀದಿಲಿ ಹೋಗೋರಲ್ಲ, ಯಾವ್ದೋ ಮನೆಯಲ್ಲೋ ಅಥವಾ ಯಾವ್ದೋ ಖಾಸಗಿ ಕಾರ್ಯಕ್ರಮದ ಪಾರ್ಟಿಯಲ್ಲ. ಇವ್ರ್ಯಾರೂ ನೆಂಟ್ರೋ ಸಂಬಂಧಿಕರೂ ಅಲ್ಲ, ಗೃಹರಕ್ಷಕ ದಳ ಸಿಬ್ಬಂದಿ. ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ಗೃಹರಕ್ಷಕ ದಳದ ಸಿಬ್ಬಂದಿಗೆ ತರಬೇತಿಯನ್ನ ನೀಡಲಾಗುತ್ತೆ. ತರಬೇತಿ ಪಡೆಯೋಕೆ ಬಂದವರು ಅದ್ಯಾವ ಲೆವೆಲ್ಗೆ ಟ್ರೈನಿಂಗ್ ತೆಗೆದುಕೊಳ್ತಿದ್ದಾರೆ ನೋಡಿ. ಸರ್ಕಾರಿ ಕಚೇರಿಯಲ್ಲೇ ಅಧಿಕಾರಿಗಳ ಜೊತೆಗೆ ಲಂಗು ಲಗಾಮಿಲ್ಲದ ಮಸ್ತಿ ಉಡಾಯಿಸಿದ್ದಾರೆ. ಈ ವಿಡಿಯೋ ಈಗ ಮಂಡ್ಯ ಜಿಲ್ಲೆಯಲ್ಲಿ ಸಖತ್ ವೈರಲ್ ಆಗ್ತಿದೆ.
ಯಾವಾಗ ಇಂಥದ್ದೊಂದು ವಿಡಿಯೋ ವೈರಲ್ ಆಯ್ತೋ ವಿಶ್ವ ದಲಿತ ಮಹಾಸಭಾದ ಅಧ್ಯಕ್ಷ ಪೂರ್ಣಚಂದ್ರ ಎಸ್ಪಿ ಹಾಗೂ ಡಿಸಿಗೆ ದೂರು ನೀಡಿದ್ದಾರೆ. ತರಬೇತಿಗೆ ಬರೋ ಹೆಣ್ಮಕ್ಕಳಿಗೂ ಎಣ್ಣೆ ಕುಡಿಸಿ ಡ್ಯಾನ್ಸ್ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ, ತಪ್ಪಿತಸ್ಥರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಮಹಿಳೆಯರ ಜೊತೆ ಅಸಭ್ಯ ರೀತಿಯಲ್ಲಿ ವರ್ತಿಸಿರುವಂತ ಕಮಾಂಡೋಗಳ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ. ಈ ದೂರಿನನ್ವಯ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ, ಹೆಣ್ಣು ಮಕ್ಕಳ ಜೊತೆಲಿ ಅಸಭ್ಯ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತ ಅಧಿಕಾರಿಗಳನ್ನ ಈ ಕೂಡಲೇ ವಜಾ ಮಾಡಬೇಕು. ಮತ್ತೆ ಸರ್ ಈ ಸರ್ಕಾರಿ ನೌಕರಿದ್ದಾರೆ ಕೆಲವರು, ಆ ನೌಕರುಗಳನ್ನ ಅಮಾನತಲ್ಲಿಡಬೇಕು.
ಒಟ್ನಲ್ಲಿ ಹೋಮ್ ಗಾರ್ಡ್ಸ್ಗಳ ಮೋಜು ಮಸ್ತಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ಯಾವ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. Sunil Gowda, news eighteen, Mandya. ಮಗುವಿಗೆ ಜ್ವರ ಅಂತ ಆ ತಾಯಿ ವಿವಿಧ ಆಸ್ಪತ್ರೆಗೆ ತೋರಿಸಿದ್ಲು. ಆದ್ರೆ ಮಗುವಿಗೆ ಜ್ವರ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಅದೊಬ್ಬ ಜ್ಯೋತಿಷಿ ದೆವ್ವ ಬಂದಿದೆ ಅಂತ ನಂಬಿಸಿದ್ದಾಳೆ. ಹೋಮ ಹವನ ಮಾಡೋದಾಗಿ ಹೇಳಿ ಬರೋಬ್ಬರಿ ಇಪ್ಪತ್ತೆಂಟು ಲಕ್ಷ ಪಂಗನಾಮ ಹಾಕಿದ್ದಾಳೆ.
ದೆವ್ವದ ಹೆಸರಲ್ಲಿ ಉಂಡೆ ನಾಮ ಉಜ್ಜಿದ್ಲು ಕಿಲಾಡಿ. ಕಿಲಾಡಿ ಜ್ಯೋತಿಷಿ ಇಪ್ಪತ್ತೆಂಟು ಲಕ್ಷಕ್ಕೆ ಬಿತ್ತು ಕತ್ತರಿ. ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ, ಮೋಸ ಮಾಡೋರು ಅಲ್ಲಿಯವರೆಗೂ ಇದ್ದೇ ಇರ್ತಾರೆ ಅಂತಾರಲ್ಲ, ಇದಕ್ಕೆ ನೋಡಿ. ದೆವ್ವದ ಹೆಸರಲ್ಲೂ ಲಕ್ಷ ಲಕ್ಷ ಲೂಟಿ ಮಾಡಬಹುದು ಅನ್ನೋದಕ್ಕೆ ಈ ಸ್ಟೋರಿಯೇ ಬೆಸ್ಟ್ ಎಕ್ಸಾಂಪಲ್. ಎರಡು ವರ್ಷದ ಮಗುವಿನ ಮೇಲೆ ದೆವ್ವ ಸೇರ್ಕೊಂಡಿದೆ ಅಂತ ಬಣ್ಣ ಬಣ್ಣದ ಕಥೆ ಕಟ್ಟಿದವಳು ಇಪ್ಪತ್ತೆಂಟು ಲಕ್ಷ ಹಣ ಎತ್ಕೊಂಡು ಎಸ್ಕೇಪ್ ಆಗಿದ್ದಾಳೆ. ಇವರ ಹೆಸರು ಲಕ್ಷ್ಮೀ ಲಾಗಲೋಟಿ ಅಂತ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ನಿವಾಸಿ, ಬ್ಯಾಂಕ್ ಉದ್ಯೋಗಿಯಾಗಿರೋ ಲಕ್ಷ್ಮಿ ಅವರಿಗೆ ಎರಡು ವರ್ಷದ ಹೆಣ್ಣು ಮಗುವಿದೆ. ಈ ಮಗುವಿಗೆ ಮೇಲಿಂದ ಮೇಲೆ ಜ್ವರ ಕಾಣಿಸಿಕೊಳ್ತಿತ್ತು. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರು ಜ್ವರ ಬರೋದು ಕಮ್ಮಿ ಆಗಿರ್ಲಿಲ್ಲ. ಈ ವಿಷಯ ಇವರ ಸ್ನೇಹಿತೆಗೆ ಗೊತ್ತಾಗ್ತಿದ್ದಂತೆ ಜ್ಯೋತಿಷಿಯೊಬ್ಬಳ ಕಥೆ ಹೇಳಿದ್ಲು. ಅವರ ಬಳಿ ಹೋದ್ರೆ ಎಲ್ಲ ಗುಣ ಆಗತ್ತೆ ಎಂದಿದ್ಲು. ಕೊನೆಗೆ ಆಕೆಯೇ ಮಹಾರಾಷ್ಟ್ರದ ಕೊಲ್ಲಾಪುರ ನಿವಾಸಿ ಸೀಮಾ ಶಾಂಭವಿಯನ್ನ ಪರಿಚಯ ಮಾಡಿಕೊಟ್ಟಿದ್ಲು. ಪರಿಚಯ ಅಂದ್ರೆ ಮುಖಭೇಟಿಯಲ್ಲ, ಫೋನ್ನಲ್ಲೇ ಮಾತುಕತೆ ಶುರುವಾಗಿತ್ತು. ನಿಮ್ಮ ಮಗುವಿನ ಮೇಲೆ ನಿಮ್ಮ ತಾಯಿಯ ಆತ್ಮ ಸೇರ್ಕೊಂಡಿದೆ, ಇದರಿಂದಲೇ ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು ಅಂತ ಲಕ್ಷ ಲಕ್ಷ ಕೀಳೋದಕ್ಕೆ ಶುರು ಮಾಡಿದ್ದಾಳೆ.
ಮೂಲತಃ ಕೊಲ್ಲಾಪುರದಿಂದ ಏನು ವಂಚನೆ ಮಾಡಿರ್ತಕ್ಕಂಥದ್ದಾರೆ, ಕೊಲ್ಲಾಪುರ ಊರದಲ್ಲಿದ್ದಾರೆ. ಸೊ ನಮ್ಮದು ಟೀಮ್ ಅಲ್ಲಿ ಹೋಗಿದೆ. ಅಲ್ಲಿ ಇರ್ತಕ್ಕಂಥದ್ದು ಅವ್ರನ್ನ ವಶಕ್ಕೆ ಪಡೆದು ಮುಂದಿಂದು ವಿಚಾರಣೆಯನ್ನು ಮಾಡ್ತಾ ಇದ್ವಿ.
ಎಲ್ಲೋ ಮಾಡಿದ್ದ ಯಾವುದೋ ವಿಡಿಯೋಗಳನ್ನ ಕಳಿಸ್ತಿದ್ದ ಕಿಲಾಡಿ ಜ್ಯೋತಿಷಿ ಆ ಪೂಜೆ ಈ ಪೂಜೆ ಅಂತ ಇಪ್ಪತ್ತೆಂಟು ಲಕ್ಷ ದೋಚಿದ್ದಾಳೆ. ಇವಳ ಹಸಿ ಹಸಿ ಕತೆ ನಂಬಿದ ಅಮಾಯಕಿ ತನ್ನ ಬಳಿಗಿದ್ದ ಬಂಗಾರ ಹಾಗೂ ತಾಯಿ ಹೆಸರಲ್ಲಿದ್ದ ಡೆಪಾಸಿಟ್ ಹಣವನ್ನು ಮೋಸಗಾತಿ ಕೈಗಿಟ್ಟಿದ್ದಾರೆ. ಯಾವಾಗ ಮೋಸ ಹೋದೆ ಅನ್ನೋದು ಗೊತ್ತಾಯ್ತು, ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಒಟ್ನಲ್ಲಿ ಅಮಾಯಕರ ಅಮಾಯಕತೆಯನ್ನೇ ಅಸ್ತ್ರ ಮಾಡಿಕೊಂಡವಳು ಇಪ್ಪತ್ತೆಂಟು ಲಕ್ಷ ನುಂಗಿದ್ದಾಳೆ. ದೆವ್ವದ ಹೆಸರಲ್ಲಿ ಮಂಕುಬೂದಿ ಎರಚಿದವಳಿಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. Manjunath Talava, news eighteen, Bagalkot.